Audio Jungle.
ನಾನು so doctor Venkat so doctor Venkataramana ಅಂತ, so Dean, College of Sericulture, Chintamani. ಈ ವರ್ಷ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಅರವತ್ತನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ನಮ್ಮ ಇಬ್ಬರು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರ ಒಂದು so best outgoing student of the year ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿನಿಯರಲ್ಲಿ ಒಬ್ಬರು ಮತ್ತು ವಿದ್ಯಾರ್ಥಿಗಳಲ್ಲಿ ಒಬ್ಬರು, ಇಬ್ಬರಿಗೂ ಕೂಡ ನಮ್ಮ ಈ ರೇಷ್ಮೆ ಕೃಷಿ ಮಹಾವಿದ್ಯಾಲಯಕ್ಕೆ ದಕ್ಕಿರುವುದು ಬಹಳ ಸಂತಸ ಆಗುತ್ತೆ. ಸೊ ಇದರಲ್ಲಿ ಸೊ ಯಾವ್ಯಾವ ಕ್ಷೇತ್ರದಲ್ಲಿ ಅಂತಂದರೆ, ಶೈಕ್ಷಣಿಕವಾಗಿಯೂ ಕೂಡ ಒಂದು ಮಾನದಂಡ ಆಗುತ್ತೆ ಮತ್ತು ಕ್ರೀಡಾ ಚಟುವಟಿಕೆಗಳಲ್ಲೂ ಕೂಡ ಒಂದು ಮಾನದಂಡ ಇರುತ್ತೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಕೂಡ ಈ ಈ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮನೋಜ್ ಇರಬಹುದು ಮತ್ತು ಯಾವ ಹುಡುಗಿ ಜ್ಯೋತಿ ಇರಬಹುದು, ಇಬ್ಬರೂ ಕೂಡ ಶೈಕ್ಷಣಿಕ ಮತ್ತು ಸೊ ಸಾಂಸ್ಕೃತಿಕ ಮತ್ತು ಈ ಕ್ರೀಡಾ ಚಟುವಟಿಕೆಗಳಲ್ಲೂ ಕೂಡ ಅತ್ಯುತ್ತಮವಾದ ಒಂದು ಸಾಧನೆಯನ್ನು ಮಾಡಿ ಈ ವರ್ಷದ ಈ ಅರವತ್ತನೇ ಸಂಸ್ಥಾಪನಾ ದಿನಾಚರಣೆಯ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಅತ್ಯುತ್ತಮ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಒಂದು ಪ್ರಶಸ್ತಿಯನ್ನು ಅವರು ದಕ್ಕಿಸ್ಕೊಂಡಿದ್ದಾರೆ.
ಜ್ಯೋತಿ.
ಈ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಮತ್ತು ನಮ್ಮ ಈ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಆ ಇಬ್ಬರು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ.
ತಮ್ಮ ಹೆಸರು ಹೇಳಿ sir.
So doctor P Venkataramana, Dean, ರೇಷ್ಮೆ ಕೃಷಿ ಮಹಾವಿದ್ಯಾಲಯ, ಚಿಂತಾಮಣಿ.
Okay okay.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ಆ, ಈಗ B S C Honours Agriculture complete ಆಗಿದೆ, ಕಾಲೇಜ್ ಆಫ್ ಸೆರಿಕಲ್ಚರ್, ಚಿಂತಾಮಣಿ. ಇವತ್ತು sixtieth foundation day day G K V K ಬೆಂಗಳೂರಿಂದ ನನಗೆ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಬಂದಿದೆ. ಇದಕ್ಕೆಲ್ಲ ರೀಸನ್ ನಮ್ಮ ಡೀನ್ ಸರ್ ಹಾಗೂ ಅಲ್ಲಿ ನಮ್ಮ ಸಪೋರ್ಟಿಂಗ್ ಸ್ಟಾಫ್. ಇದು ನನ್ನ ಕೈಯಲ್ಲಿದೆ ಅಂದರೆ ನಮ್ಮ ಸರ್ಗಳೇ ಎಲ್ಲ ಆ, ಕಾರಣ ಮತ್ತು ಅವ್ರ ಸಪೋರ್ಟಿಂದನೇ ಇದಾಗಿರೋದು. Thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿ ಅಕಾಡೆಮಿಕ್ಸ್ ಆಗಲಿ, ಸ್ಪೋರ್ಟ್ಸ್ ಆಗಲಿ, ಕಲ್ಚರಲ್ ಆಗಲಿ ಎಲ್ಲನೂ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ನನಗೆ ಇವತ್ತು ಈ ಅವಾರ್ಡ್ ಬಂದಿದೆ. Thank you sir.